ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ದೇವಿ ಭಾಗವತದ ಮಹಾತ್ಮ್ಯದ ಪ್ರಸಂಗದಲ್ಲಿ ಮುನಿಯ ಶಾಪದಿಂದ ರೇವತಿ ನಕ್ಷತ್ರದ ಪತನ, ಪರ್ವತದಿಂದ ರೇವತಿ ಎಂಬ ಕನ್ಯೆಯ ಪ್ರಾದುರ್ಭಾವ, ಋಷಿ ಪ್ರಮುಚಿಯ ಮೂಲಕ ಆಕೆಯ ಪಾಲನೆ ಹಾಗೂ ದುರ್ದಮ ರಾಜನೊಡನೆ ಆಕೆಯ ವಿವಾಹ ಮತ್ತು ರೇವತಿ ನಕ್ಷತ್ರದ ಪುನಃಸ್ಥಾಪನೆಯ ಕಥೆ. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ಅದ್ಭುತ ದಿವ್ಯ ಕಥೆಯನ್ನು ಕೇಳಿದರೂ ಅಗಸ್ತ್ಯರ ಇಚ್ಛೆಯು ಶಾಂತವಾಗಲಿಲ್ಲ. ಆದ್ದರಿಂದ ನಮ್ರತೆಯಿಂದ ಅವರು ಪುನಃ ಕಾರ್ತಿಕೇಯನ ಬಳಿ ಕೇಳಿದರು. ಅಗಸ್ತ್ಯರು ಹೇಳುತ್ತಾರೆ, ನೀನು ದೇವಸೇನಾಪತಿಯಾಗಿರುವೆ. ನಾನು ನಿನ್ನ ಮುಖಾರವಿಂದದಿಂದ ಈ ಅಲೌಕಿಕ ಕಥೆಯನ್ನು ಕೇಳಿದೆನು. ಈಗ ಶ್ರೀಮದ್ ದೇವಿ ಭಾಗವತದ ಇನ್ನೊಂದು ಮಹಾತ್ಮ್ಯವನ್ನು ಕೇಳುವ ಕೃಪೆ ಮಾಡಿರಿ. ಸ್ಕಂದನು ಹೇಳುತ್ತಾನೆ, ಮಿತ್ರ ವರುಣರಿಂದ ಪ್ರಕಟರಾದ ಮುನಿಯೇ, ಈಗ ಆ ಕಥೆಯನ್ನು ಹೇಳುವೆನು, ಕೇಳಿರಿ. ಯಾವುದರ ಒಂದು ಅಂಶದಿಂದ ಭಾಗವತದ ಮಹಿಮೆ ಹೇಳಲಾಗಿದೆಯೋ, ಧರ್ಮದ ವಿಷದ ವರ್ಣನೆಯಿದೆಯೋ ಮತ್ತು ಗಾಯತ್ರಿಯ ಪ್ರಸಂಗವನ್ನು ಪ್ರಾರಂಭಿಸಿ ಅದರ ಮಹತ್ವವನ್ನು ದರ್ಶಿಸಲಾಗಿದೆಯೋ ಅದನ್ನು ಭಾಗವತವೆಂದು ಹೇಳುತ್ತಾರೆ. ಭಗವತಿ ಜಗದಂಬೆಗೆ ಸಂಬಂಧಿಸಿದುದು ಈ ಕಥೆಯು. ಆದ್ದರಿಂದಲೇ ಇದನ್ನು ದೇವಿ ಭಾಗವತವೆಂದು ಹೇಳುವರು. ಬ್ರಹ್ಮ, ವಿಷ್ಣು, ಶಿವ ಮೊದಲಾದ ಎಲ್ಲ ದೇವತೆಗಳು ಆ ಭಗವತಿ ಜಗದಂಬೆಯನ್ನು ಆರಾಧಿಸುತ್ತಾರೆ. ಋತವಾಕ್ ಎಂಬ ಓರ್ವ ಮುನಿಗಳಿದ್ದರು. ಅವರ ಬುದ್ಧಿಯು ಬಹಳ ವಿಲಕ್ಷಣವಾಗಿತ್ತು. ಅವರಲ್ಲಿ ಸಮಯಾನುಸಾರ ಪುತ್ರೋತ್ಸವವಾಯಿತು. ರೇವತಿ ನಕ್ಷತ್ರದ ನಾಲ್ಕನೆಯ ಚರಣವು ಗಂಡಾಂತವಾಗಿರುತ್ತದೆ. ಅದರಲ್ಲೇ ಆ ಬಾಲಕನ ಜನ್ಮವಾಗಿತ್ತು. ಮುನಿಯು ಆ ಮಗುವಿನ ಜಾತಕರ್ಮಾದಿ ಎಲ್ಲ ಸಂಸ್ಕಾರಗಳನ್ನು ನೆರವೇರಿಸಿದರು. ಚೂಡಾಕರ್ಮ, ಉಪನಯನಾದಿ ಉಪನಯನಾದಿಗಳು ನಡೆದವು. ಮಹಾತ್ಮ ಋತವಾಕ್ನಲ್ಲಿ ಈ ಪುತ್ರನ ಜನ್ಮವಾದಾಗಿನಿಂದ ಅವರು ರೋಗ ಶೋಕದಿಂದ ಚಿಂತಿತರಾಗಿದ್ದರು. ಕ್ರೋಧ ಮತ್ತು ಲೋಭಗಳು ಅವರನ್ನು ಸದಾ ಆವರಿಸಿರುತ್ತಿದ್ದವು. ತಾಯಿಯ ಸ್ಥಿತಿಯು ಹೀಗೆ ಆಗಿತ್ತು. ಆಕೆಗೆ ನಿರಂತರ ಅನೇಕ ರೋಗಗಳು ಪೀಡಿಸುತ್ತಿದ್ದವು. ಅವಳು ಸದಾ ಬೇಸರದಿಂದಿದ್ದು ಚಿಂತೆಯಲ್ಲಿ ಮುಳುಗಿರುತ್ತಿದ್ದಳು. ಆ ಹುಡುಗನು ಕೂಡ ದುಷ್ಟನಾದನು. ಆಗ ಮುನಿಯು ಅತ್ಯಂತ ಚಿಂತಿತನಾಗಿ ಯೋಚಿಸತೊಡಗಿದನು. ಈ ನನ್ನ ಪುತ್ರನು ಮಹಾ ದುಷ್ಟನಾಗಿರಲು ಕಾರಣವಾದರೂ ಏನು ಎಂದು ಚಿಂತಿಸತೊಡಗಿದನು. ಅದೇ ಸಮಯದಲ್ಲಿ ಆ ಹುಡುಗನು ಯಾವುದೋ ಮುನಿಯ ಪತ್ನಿಯನ್ನು ಹಠದಿಂದ ಅಪಹರಿಸಿದ್ದನು. ಅವನು ತಂದೆ ತಾಯಿಯರ ಮಾತಿನ ಕಡೆಗೆ ಸ್ವಲ್ಪವೂ ಗಮನ ಕೊಡದಷ್ಟು ಪ್ರಚಂಡ ಮೂರ್ಖನಾಗಿದ್ದನು. ಆಗ ಋತವಾಕ್ ಮುನಿಯು ಅತ್ಯಂತ ದುಃಖಿತನಾಗಿ ಹೇಳತೊಡಗಿದನು.
ಮನುಷ್ಯರಿಗೆ ಪುತ್ರನು ಹುಟ್ಟದಿರುವುದೇ ಒಳ್ಳೆಯದು. ಆದರೆ ದುರಾಚಾರಿ ಪುತ್ರನಾಗುವುದು ಯಾವ ಸ್ಥಿತಿಯಲ್ಲೂ ಒಳ್ಳೆಯದಲ್ಲ. ಏಕೆಂದರೆ ದುಷ್ಟ ಪುತ್ರನು ಪಿತೃಗಳನ್ನು ಸ್ವರ್ಗದಿಂದ ನರಕಕ್ಕೆ ತಳ್ಳಿಬಿಡುವನು. ಅವನು ಜೀವನವಿಡೀ ತಂದೆಗೆ ಕೇವಲ ದುಃಖವನ್ನೇ ಕೊಡುತ್ತಾ ಇರುತ್ತಾನೆ. ಕುಪುತ್ರ ಮತ್ತು ಪಾಪ ಪರಾಪರಾಯಣ ಸಂತಾನದಿಂದ ತಂದೆಯು ಎಂದೂ ಸುಖಿಯಾಗಿರಲಾರನು. ಇಂತಹ ಪುತ್ರನ ಜನ್ಮಕ್ಕೆ ಧಿಕ್ಕಾರವಿರಲಿ. ಆ ಪುತ್ರನಿಂದ ಮಿತ್ರರಿಗೆ ಉಪಕಾರವಾಗುವುದಿರಲಿ, ಶತ್ರುಗಳಿಗೆ ಅಪಕಾರವೂ ಆಗುವುದಿಲ್ಲ. ಜಗತ್ತಿನಲ್ಲಿ ಯಾರ ಮನೆಯಲ್ಲಿ ಸುಪುತ್ರನಿರುವನೋ ಅವರೇ ಭಾಗ್ಯವಂತರು. ಸದಾಚಾರಿ ಪುತ್ರನು ಇತರರಿಗೆ ಉಪಕಾರ ಮಾಡುತ್ತಾ ತಂದೆ ತಾಯಿಯರನ್ನು ಸುಖಿಯಾಗಿಸುವನು. ದುರಾಚಾರಿ ಪುತ್ರನಿಂದ ಕುಲವು ನಾಶವಾಗುತ್ತದೆ. ಜಗತ್ತಿನಲ್ಲಿ ಅಪಕೀರ್ತಿಯು ಉಂಟಾಗುತ್ತದೆ. ಇಹಪರ ಲೋಕಗಳಲ್ಲಿ ದುಃಖವನ್ನು ಅನುಭವಿಸಬೇಕಾಗುತ್ತದೆ ಹಾಗೂ ಕೊನೆಗೆ ನರಕಯಾತನೆಯನ್ನು ಅನುಭವಿಸಬೇಕಾಗುತ್ತದೆ. ಕುಪುತ್ರನಿಂದ ಕುಲವು ನಷ್ಟವಾಗುತ್ತದೆ. ದುಷ್ಟ ಹೆಂಡತಿಯಿಂದ ಜನ್ಮದ ಸಾರ್ಥಕತೆ ಹಾಳಾಗುತ್ತದೆ. ಉತ್ತಮ ಭೋಜನ ದೊರೆಯದಿದ್ದಾಗ ದಿನವೂ ವ್ಯರ್ಥವಾಗಿ ಹೋಗುತ್ತದೆ ಹಾಗೂ ಕೆಟ್ಟ ಮಿತ್ರನಿಂದ ಸುಖದ ಆಸೆ ನಿಷ್ಫಲವಾಗುತ್ತದೆ. ಸ್ಕಂದನು ಹೇಳುತ್ತಾನೆ, ಈ ಪ್ರಕಾರ ದುಷ್ಟ ಪುತ್ರನ ನೀಚ ವ್ಯವಹಾರದಿಂದ ದುಃಖಿತರಾಗಿ ಅವರು ಗರ್ಗಾಚಾರ್ಯರ ಬಳಿಗೆ ಹೋಗಿ ಅವರಲ್ಲಿ ಕೇಳತೊಡಗಿದರು. ಋತವಾಕ್ ಮುನಿಯು ಕೇಳಿದರು, ಪೂಜ್ಯರೇ, ತಾವು ಜ್ಯೋತಿಷ್ಯ ಶಾಸ್ತ್ರದ ಆಚಾರ್ಯರಾಗಿರುವಿರಿ. ನನ್ನ ಪುತ್ರನು ದುರಾಚಾರಿಯಾಗಲು ಕಾರಣವೇನು? ಇದನ್ನು ತಮ್ಮಲ್ಲಿ ಕೇಳಲು ಬಯಸುವೆನು. ದಯಮಾಡಿ ತಿಳಿಸಿರಿ. ನಾನು ಗುರುಗಳ ಸೇವೆಯಲ್ಲಿ ತತ್ಪರನಾಗಿದ್ದು ವಿಧಿವತ್ತಾಗಿ ವೇದಾಧ್ಯಯನವನ್ನು ಮಾಡಿರುವೆನು. ಬ್ರಹ್ಮಚರ್ಯವನ್ನು ಪಾಲಿಸಿ ಉಚಿತ ರೀತಿಯಿಂದ ವಿವಾಹಿತನಾದೆನು. ಪತ್ನಿಯೊಂದಿಗೆ ಇದ್ದು ಸದಾ ನಾನು ಗೃಹಸ್ಥ ಧರ್ಮವನ್ನು ಪಾಲಿಸುತ್ತಿದ್ದೆ. ಸರಿಯಾಗಿ ಪಂಚಮಹಾಯಜ್ಞಗಳನ್ನು ನೆರವೇರಿಸಿದೆ. ವಿಪ್ರವರ್ಯರೇ, ನನಗೆ ನರಕದ ಭಯವು ಸದಾ ಇರುತ್ತಿತ್ತು. ಆದ್ದರಿಂದ ಕಾಮ ಸಂಬಂಧಿ ಸುಖವನ್ನು ಬಯಸದೆ ನಾನು ಕೇವಲ ಪುತ್ರ ಪ್ರಾಪ್ತಿಗಾಗಿಯೇ ಶಾಸ್ತ್ರದ ಆಜ್ಞೆಗನುಸಾರವಾಗಿ ಗರ್ಭಾಧಾನವನ್ನು ಮಾಡಿದೆ. ಮುನಿಯೇ, ಹೀಗಿದ್ದರೂ ಕೂಡ ತಂದೆ ಅಥವಾ ತಾಯಿಯರ ಯಾವ ದೋಷದಿಂದ ನನಗೆ ಇಂತಹ ದುರಾಚಾರಿ ಪುತ್ರನು ಹುಟ್ಟಿದನು? ದುಃಖವನ್ನು ಕೊಡುವ ಈ ಪುತ್ರನು ಪರಿವಾರದಲ್ಲಿ ಅಶಾಂತಿಯನ್ನು ಹರಡುತ್ತಿರುವನು. ಋತವಾಕ್ ಮುನಿಯ ಈ ಮಾತನ್ನು ಕೇಳಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪಾರಂಗತರಾದ ಮುನಿವರ್ಯ ಗರ್ಗರು ಎಲ್ಲ ಕಾರಣಗಳ ಕುರಿತು ವಿಚಾರ ಮಾಡಿ ತಿಳಿಸಿದರು. ಗರ್ಗಾಚಾರ್ಯರು ಹೇಳುತ್ತಾರೆ, ಮುನಿಯೇ, ಪುತ್ರನು ದುಶ್ಚರಿತ್ರನಾಗುವುದರಲ್ಲಿ ತಂದೆಯಾಗಲಿ ತಾಯಿಯಾಗಲಿ ಅಥವಾ ಕುಲವಾಗಲಿ ಯಾರೂ ಕಾರಣವಲ್ಲ.
ರೇವತಿಯ ಕೊನೆಯ ಚರಣ ಗಂಡಾಂತವಾಗಿರುತ್ತದೆ. ಅದೇ ಕಾರಣವಾಗಿದೆ. ಏಕೆಂದರೆ ಮುನಿಯೇ, ಆ ನಿಂದಿತ ಸಮಯವೇ ನಿನ್ನ ಪುತ್ರನು ಹುಟ್ಟುವಾಗ ನಡೆಯುತ್ತಿತ್ತು. ಆದ್ದರಿಂದ ನಿನಗೆ ದುಃಖ ಕೊಡುವ ಸ್ವಭಾವ ಇವನದಾಯಿತು. ಬೇರೆ ಯಾವ ಕಾರಣವೂ ಇಲ್ಲ. ಬ್ರಹ್ಮನ್, ನೀನು ಆ ದುಃಖವನ್ನು ದೂರಗೊಳಿಸಲು ಜಗಜ್ಜನನಿ ಭಗವತಿ ದುರ್ಗೆಯನ್ನು ಆರಾಧಿಸು. ಸುಪೂಜಿತಳಾದ ಆಕೆಯು ಸಮಸ್ತ ವಿಘ್ನಗಳನ್ನು ಶಾಂತಗೊಳಿಸುವಳು. ಗರ್ಗರ ಮಾತನ್ನು ಕೇಳಿ ಋತವಾಕ್ ಮುನಿಯು ಕ್ರೋಧದಿಂದ ಮೂರ್ಛಿತರಾದರು. ಅವರು ರೇವತಿಗೆ ಆಕಾಶದಿಂದ ಬಿದ್ದು ಹೋಗು ಎಂದು ಶಾಪ ಕೊಟ್ಟರು. ಆಗ ನಕ್ಷತ್ರ ಮಂಡಲವು ಹೊಳೆಯುತ್ತಿತ್ತು. ಎಲ್ಲರೂ ಅದನ್ನು ನೋಡುತ್ತಾ ಇದ್ದರು. ಅಷ್ಟರಲ್ಲಿ ಮುನಿಯ ಶಾಪದಿಂದ ರೇವತಿ ನಕ್ಷತ್ರವು ಆಕಾಶದಿಂದ ಕಳಚಿ ಕುಮುದ ಗಿರಿಯ ಮೇಲೆ ಬಿತ್ತು. ರೇವತಿಯು ಬಿದ್ದಿದ್ದರಿಂದ ಆ ಪರ್ವತವು ರೈವತಕ ಎಂದು ಪ್ರಸಿದ್ಧವಾಯಿತು. ಅಂದಿನಿಂದ ಆ ಪರ್ವತದ ಶೋಭೆಯು ಇಮ್ಮಡಿಸಿತು. ಹೀಗೆ ರೇವತಿಗೆ ಶಾಪವನ್ನು ಕೊಟ್ಟು ಬಳಿಕ ಮುನಿವರ್ಯ ಋತವಾಕ್ ಗರ್ಗರು ಕೃತವಾಕ್ ಗರ್ಗರು ಹೇಳಿದಂತೆ ಭಗವತಿ ಜಗದಂಬೆಯ ಆರಾಧನೆ ಮಾಡಿ ಸುಖ ಸೌಭಾಗ್ಯಗಳಿಂದ ಸಂಪನ್ನರಾದರು. ಸ್ಕಂದನು ಹೇಳುತ್ತಾನೆ, ಪರ್ವತದಲ್ಲಿ ಬಿದ್ದ ರೇವತಿ ನಕ್ಷತ್ರದ ತೇಜದಿಂದ ಒಂದು ಕನ್ಯೆಯು ಉತ್ಪನ್ನಳಾದಳು. ಜಗತ್ತಿನಲ್ಲಿ ಅನುಪಮ ಸುಂದರಿಯಾಗಿ ಆಕೆಯು ಮತ್ತೊಬ್ಬ ಲಕ್ಷ್ಮಿಯಂತೆ ಶೋಭಿಸತೊಡಗಿದಳು. ರೇವತಿಯ ತೇಜದಿಂದ ಪ್ರಕಟಳಾದ ಆ ಕನ್ಯೆಯ ಮೇಲೆ ಪ್ರಮುಚ ಋಷಿಯ ದೃಷ್ಟಿ ಬಿದ್ದಿತು. ಆಕೆಯನ್ನು ನೋಡಿ ಅವರು ಪ್ರಸನ್ನರಾಗಿ ಆಕೆಯ ಹೆಸರನ್ನು ರೇವತಿ ಎಂದಿಟ್ಟರು. ಮಹರ್ಷಿ ಪ್ರಮುಚರ ಆಶ್ರಮವು ಕುಮುದಗಿರಿಯಲ್ಲೇ ಇತ್ತು. ಆ ಕನ್ಯೆಯನ್ನು ಅವರು ತಮ್ಮ ಆಶ್ರಮಕ್ಕೆ ಕೊಂಡು ಹೋಗಿ ಧರ್ಮದಿಂದ ಪುತ್ರಿಯಂತೆ ಆಕೆಯ ಪಾಲನೆ ಪೋಷಣೆಯ ವ್ಯವಸ್ಥೆ ಮಾಡಿದರು. ಸ್ವಲ್ಪ ಸಮಯದ ಬಳಿಕ ಆ ಸುಂದರ ಕನ್ಯೆಯು ಯುವತಿಯಾದಾಗ ಆಕೆಯನ್ನು ನೋಡಿ, ಇವಳಿಗೆ ಯೋಗ್ಯ ವರನು ಯಾರಿರಬಹುದು? ಹೀಗೆ ಮುನಿಯು ಯೋಚಿಸತೊಡಗಿದರು. ಬಹಳ ಹುಡುಕಿದರು ಆ ಕನ್ಯೆಗೆ ಅನುರೂಪನಾದ ವರನನ್ನು ಹುಡುಕುವುದರಲ್ಲಿ ಸಫಲತೆ ಕಂಡುಬಂದಿಲ್ಲ. ಆಗ ಅವರು ಅಗ್ನಿಶಾಲೆಗೆ ಹೋಗಿ ಅಗ್ನಿದೇವನ ಉಪಾಸನೆಯಲ್ಲಿ ತೊಡಗಿದರು. ಅಗ್ನಿದೇವನು ಪ್ರಸನ್ನನಾಗಿ ಕನ್ಯೆಯ ವರನ ವಿಷಯದಲ್ಲಿ ಮುನಿಯಲ್ಲಿ ಕೇಳಿದನು. ಮುನಿಯೇ, ಸದಾ ಧರ್ಮದಲ್ಲಿ ತತ್ಪರನಾಗಿರುವ ಪರಾಕ್ರಮಿ, ಶೂರ, ವೀರ, ಪ್ರಿಯಭಾಷಿ, ಯುದ್ಧದಲ್ಲಿ ಎಂದೂ ಹಿಂದು ಸ ಹಿಂದೆ ಸರಿಯದೇ ಇರುವ ರಾಜ ದುರ್ದಮನು ಇವಳ ಪತಿಯಾಗುವನು. ಅಗ್ನಿಯ ಈ ಮಾತನ್ನು ಕೇಳಿ ಮುನಿಯ ಮನಸ್ಸಿನಲ್ಲಿ ಪ್ರಸನ್ನತೆ ಆವರಿಸಿತು. ಅದೇ ಸಮಯದಲ್ಲಿ ಸಂಯೋಗವಶ ದುರ್ದಮ ರಾಜನು ಬೇಟೆಯ ನೆಪದಿಂದ ಪ್ರಮುಚ ಋಷಿಯ ಆಶ್ರಮಕ್ಕೆ ಬಂದನು. ಅವನು ಬಹಳ ಬುದ್ಧಿವಂತನು, ಶಕ್ತಿಶಾಲಿಯೂ ಆಗಿದ್ದನು. ಅವನ ತಂದೆಯ ಹೆಸರು ವಿಕ್ರಮಶೀಲ ಮತ್ತು ತಾಯಿಯ ಹೆಸರು ಕಾಲಿಂದಿಯಾಗಿತ್ತು.
ಪ್ರಿಯವ್ರತನ ವಂಶದಲ್ಲಿ ಅವನು ಹುಟ್ಟಿದ್ದನು. ರಾಜನು ಆಶ್ರಮದ ಒಳಗೆ ಹೋದಾಗ ಅವನಿಗೆ ಮುನಿಗಳು ಕಂಡು ಬಂದಿಲ್ಲ. ಆದ್ದರಿಂದ ಅವನು ಆ ಕನ್ಯೆ ರೇವತಿಯನ್ನು ಕರೆದು ಪ್ರಿಯೆ ಎಂದು ಸಂಬೋಧಿಸಿ ಕೇಳತೊಡಗಿದನು. ದುರ್ದಮ ರಾಜನು ಕೇಳುತ್ತಾನೆ, ಪ್ರಿಯೆ, ಮಹಾನುಭಾವರಾದ ಮಹರ್ಷಿಗಳು ಆಶ್ರಮದಿಂದ ಯಾವ ಕಡೆಗೆ ತೆರಳಿರುವರು? ಕಲ್ಯಾಣಿ, ನಿಜ ಹೇಳು, ನಾನು ಅವರ ಚರಣಗಳ ದರ್ಶನ ಮಾಡಲು ಬಯಸುವೆನು. ಆಗ ಆ ಕನ್ಯೆಯು ಹೇಳುತ್ತಾಳೆ, ಮಹಾರಾಜರೇ, ಮುನಿವರರು ಈಗ ತಾನೇ ಹೊರಟು ಅಗ್ನಿಶಾಲೆಗೆ ಹೋಗಿರುವರು. ಕನ್ಯೆಯ ಮಾತನ್ನು ಕೇಳಿ ದುರ್ದಮ ರಾಜನು ಅಗ್ನಿಶಾಲೆಯ ದ್ವಾರಕ್ಕೆ ಬಂದನು. ಅವನು ರಾಜೋಚಿತ ಉಡುಪಿನಲ್ಲಿದ್ದನು. ನಮ್ರತೆಯಿಂದ ಅವನ ಶಿರವು ಬಾಗಿತ್ತು. ಅವನ ಮೇಲೆ ಋಷಿಯ ದೃಷ್ಟಿ ಬಿತ್ತು. ಆಗ ರಾಜನು ಮುನಿಗೆ ಪ್ರಣಾಮ ಮಾಡಿದನು. ಮುನಿಯು ತನ್ನ ಶಿಷ್ಯರಿಗೆ ಹೇಳಿದರು, ಗೌತಮನೇ, ಅರ್ಘ್ಯವನ್ನು ಸಿದ್ಧಗೊಳಿಸು. ಈ ರಾಜನು ಅರ್ಘ್ಯವನ್ನು ಪಡೆಯಲು ಯೋಗ್ಯನಾಗಿದ್ದಾನೆ. ಏಕೆಂದರೆ ಬಹಳ ದಿನಗಳ ಬಳಿಕ ಇವನ ಆಗಮನವಾಗಿದೆ. ಮುಖ್ಯವಾಗಿ ಇವನು ನಮ್ಮ ಅಳಿಯನಾಗಿರುವನು ಎಂದು ಹೇಳಿ ಮುನಿಯು ರಾಜನಿಗೆ ಅರ್ಘ್ಯವನ್ನು ಕೊಟ್ಟರು ಮತ್ತು ರಾಜನು ಅದನ್ನು ಸ್ವೀಕರಿಸಿದನು. ದುರ್ಗಮ ರಾಜನು ಅರ್ಘ್ಯಾದಿಗಳ ಬಳಿಕ ಆಸನದಲ್ಲಿ ವಿರಾಜಮಾನನಾದನು. ಮುನಿಯು ಆಶೀರ್ವದಿಸಿ ಅವನನ್ನು ಸಂತುಷ್ಟಗೊಳಿಸಿ ಕ್ಷೇಮವನ್ನು ಕೇಳಿದನು. ರಾಜನೇ, ನಿನ್ನ ಸೇನೆ, ಭಂಡಾರ, ಮಂತ್ರಿಮಂಡಲ, ಭೃತ್ಯ ಭೃತ್ಯವರ್ಗ, ಮಂತ್ರಿವರ್ಗ, ದೇಶ, ನಗರ ಮತ್ತು ಸ್ವತಃ ಆತ್ಮನಲ್ಲಿ ಯಾವುದೇ ಅಶಾಂತಿಯೂ ಇಲ್ಲವಲ್ಲ. ನಿನ್ನ ಪತ್ನಿಯ ಕುಶಲವನ್ನು ಕೇಳಬೇಕಾಗಿಯೇ ಇಲ್ಲ. ಏಕೆಂದರೆ ಅವಳಾದರೋ ನನ್ನ ಆಶ್ರಮದಲ್ಲೇ ಇರುವಳು. ಅದರಿಂದ ಅವಳ ಕ್ಷ ಸಮಾಚಾರವನ್ನು ಕೇಳಲಿಲ್ಲ. ಇತರ ಜನರ ಕ್ಷೇಮವನ್ನು ತಿಳಿಸು. ರಾಜನು ಹೇಳಿದನು, ಪೂಜ್ಯರೇ, ನಿಮ್ಮ ಕೃಪೆಯಿಂದ ಸರ್ವತ್ರ ಕುಶಲವೇ ಇದೆ ಬ್ರಹ್ಮನ್. ಆದರೆ ನೀವು ನನ್ನನ್ನು ಅಳಿಯನೆಂದು ಹೇಳಿರುವಿರಿ. ನನ್ನ ಯಾವ ಪತ್ನಿಯು ನಿಮ್ಮ ಬಳಿ ಇರುವಳು? ಇದು ನನಗೆ ಬಹಳ ಆಶ್ಚರ್ಯವಾಗುತ್ತಿದೆ. ಋಷಿಗಳು ಹೇಳಿದರು, ರಾಜನೇ, ಜಗತ್ತಿನಲ್ಲಿ ಅದ್ವಿತೀಯ ಸುಂದರಿಯಾದ ರೇವತಿ ಎಂಬ ನಿನ್ನ ಪತ್ನಿಯು ಇಲ್ಲಿರುವಳು. ಅವಳು ಹೇಗೆ ನಿನ್ನ ಪತ್ನಿಯಾದಳು? ಈ ರಹಸ್ಯವನ್ನು ನೀನು ತಿಳಿಯೇ. ರಾಜನು ಹೇಳಿದನು, ಸ್ವಾಮಿ, ಸುಭದ್ರೆಯೇ ಮೊದಲಾದ ನನ್ನ ಪತ್ನಿಯರು ಮನೆಯಲ್ಲಿದ್ದಾರೆ. ಅವರನ್ನು ನಾನು ಬಲ್ಲೆನು. ಪೂಜ್ಯರೇ, ರೇವತಿಯ ಸಂಬಂಧದಲ್ಲಿ ನಾನು ಏನನ್ನೂ ಅರಿಯೆ. ಋಷಿಗಳು ಹೇಳಿದರು, ರಾಜನೇ, ನೀನು ಈಗ ತಾನೇ ಪ್ರಿಯೆ ಎಂದು ಸಂಬೋಧಿಸಿದೆಯಲ್ಲ, ಅವಳೇ ನಿನ್ನ ಪ್ರೇಯಸಿ ಭಾರ್ಯೆಯಾಗಿರುವಳು. ಒಂದು ಕ್ಷಣವೂ ಆಗಿಲ್ಲ, ಅಷ್ಟರಲ್ಲೇ ನೀನು ಅದನ್ನು ಮರೆತು ಬಿಟ್ಟೆಯಾ?
ರಾಜನು ಹೇಳಿದನು, ಮುನಿಗಳೇ, ನೀವು ಹೇಳಿರುವುದು ಸರಿಯಾಗಿದೆ. ನಾನು ಪ್ರಿಯೇ ಎಂದು ಹೇಳಿ ಕರೆದಿದ್ದೆ. ಆದರೆ ನನ್ನ ಬುದ್ಧಿಯಲ್ಲಿ ಕುತ್ಸಿತ ಭಾವನೆ ಇರಲಿಲ್ಲ. ಈ ವಿಷಯದಲ್ಲಿ ನೀವು ನನ್ನ ಮೇಲೆ ಬೇಸರ ಪಡಬೇಡಿರಿ. ಋಷಿಗಳು ಹೇಳಿದರು, ರಾಜನೇ, ನೀನು ಬಹಳ ಸರಿಯಾಗಿ ಹೇಳಿರುವೆ. ನಿನ್ನ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ವಿಚಾರವಿರಲಿಲ್ಲ. ಆದರೆ ಅಗ್ನಿದೇವನ ಪ್ರೇರಣೆಯಿಂದ ನೀನು ಹಾಗೆ ಹೇಳಬೇಕಾಗಿ ಬಂತು. ಆ ಕನ್ಯೆಗೆ ಪತಿಯು ಯಾರು ಆಗುವನೋ ಎಂದು ಈಗ ತಾನೇ ನಾನು ಅಗ್ನಿಯ ಬಳಿಯಲ್ಲಿ ಕೇಳಿದ್ದೆ. ಅವನು ರಾಜ ದುರ್ದಮನು ಈ ಕನ್ಯೆಯ ಪತಿಯಾಗುವನು, ಇದನ್ನು ಯಾರೂ ತಪ್ಪಿಸಲಾರರು ಎಂದು ಹೇಳಿದ್ದನು. ಅದಕ್ಕಾಗಿ ರಾಜನೇ, ಈ ಕನ್ಯೆಯನ್ನು ನಿನ್ನ ಸೇವೆಯಲ್ಲಿ ಅರ್ಪಿಸುತ್ತಿದ್ದೇನೆ, ಈಕೆಯನ್ನು ಸ್ವೀಕರಿಸು. ನೀನು ಅವಳನ್ನು ಪ್ರಿಯೇ ಎಂದು ಸಂಬೋಧಿಸಿದ ಕುರಿತು ಏನು ವಿಚಾರ ಮಾಡಬೇಡ. ಮುನಿಗಳ ಮಾತನ್ನು ಕೇಳಿ ರಾಜನು ಸುಮ್ಮನಾದನು. ನಂತರ ಮುನಿಯು ಅವರ ವಿವಾಹ ವಿಧಿಯನ್ನು ನೆರವೇರಿಸಲು ವ್ಯವಸ್ಥೆ ಮಾಡತೊಡಗಿದನು. ಪಾಣಿಗ್ರಹಣ ಸಂಸ್ಕಾರ ಮಾಡುವ ಯತ್ನದಲ್ಲಿ ಮುಳುಗಿದ ಮುನಿಯನ್ನು ನೋಡಿ ಕನ್ಯೆಯು ಅವರಲ್ಲಿ ಕೇಳಿದಳು, ಅಪ್ಪ, ನೀವು ನನ್ನ ವಿವಾ ವಿವಾಹವನ್ನು ರೇವತಿ ನಕ್ಷತ್ರದಲ್ಲೇ ಮಾಡಿಸುವ ಕೃಪೆ ಮಾಡಿರಿ, ಇದೇ ಉಚಿತವಾಗಿದೆ. ಋಷಿಗಳು ಹೇಳಿದರು, ಮಗಳೇ, ವಿವಾಹಕ್ಕಾಗಿ ಅನೇಕ ನಕ್ಷತ್ರಗಳಿವೆ. ಹಾಗಿರುವಾಗ ರೇವತಿ ನಕ್ಷತ್ರದಲ್ಲೇ ಏಕೆ ಮಾಡಬೇಕು? ರೇವತಿಯಾದರೂ ಈಗ ನಕ್ಷತ್ರ ಮಂಡಲದಲ್ಲಿಯೂ ಇಲ್ಲ. ಕನ್ಯೆಯು ಹೇಳಿದಳು, ರೇವತಿಗಿಂತ ಬೇರೆಯಾದ ನಕ್ಷತ್ರದಲ್ಲಿ ನನ್ನ ವಿವಾಹ ಸಂಸ್ಕಾರವು ಸಮುಚಿತವಾಗಲಾರದು. ಆದ್ದರಿಂದ ಇದೇ ನಕ್ಷತ್ರದಲ್ಲಿ ನನ್ನ ವಿವಾಹ ಮಾಡುವ ಕೃಪೆ ಮಾಡಬೇಕು. ಇದೇ ನಿಮ್ಮಲ್ಲಿ ನನ್ನ ಪ್ರಾರ್ಥನೆ. ಋಷಿಗಳು ಹೇಳಿದರು, ಹಿಂದೊಮ್ಮೆ ಋತುವಾಕ್ ಎಂಬ ಮುನಿಗಳು ರೇವತಿಯನ್ನು ನಕ್ಷತ್ರ ಮಂಡಲದಿಂದ ಕೆಳಗೆ ಕೆಡವಿದ್ದರು. ಈಗ ಅಲ್ಲಿ ಅದರ ಸ್ಥಾನವೂ ಉಳಿಯಲಿಲ್ಲ. ಹಾಗಿರುವಾಗ ಅದೇ ನಕ್ಷತ್ರದಲ್ಲಿ ವಿವಾಹವಾಗಲು ನೀನು ಏಕೆ ಪ್ರಸನ್ನತೆಯನ್ನು ಪ್ರಕಟಿಸುತ್ತಿರುವೆ? ಕನ್ಯೆಯು ಹೇಳಿದಳು, ಏನು, ಕೇವಲ ಋತುವಾಕ್ ಮುನಿಯೇ ತಪಸ್ಸು ಮಾಡಿರುವರೇ? ಮನಸ್ಸು, ವಾಣಿ ಅಥವಾ ಕರ್ಮದಿಂದ ಇಂತಹ ತಪಸ್ಸು ಮಾಡುವ ಯೋಗ್ಯತೆಯು ನಿಮ್ಮಲ್ಲಿ ಇಲ್ಲವೇ? ಅಪ್ಪ, ನೀನಾದರೂ ಜಗತ್ತನ್ನು ರಚಿಸುವುದರಲ್ಲಿ ಸಮರ್ಥನಾಗಿರುವೆ. ನಾನು ನಿಮ್ಮ ತಪೋಬಲವನ್ನು ಚೆನ್ನಾಗಿ ತಿಳಿದಿದ್ದೇನೆ. ಆದ್ದರಿಂದ ನೀವು ರೇವತಿ ನಕ್ಷತ್ರವನ್ನು ಪುನಃ ನಕ್ಷತ್ರ ಮಂಡಲದಲ್ಲಿ ಸ್ಥಾಪಿಸಿ ಅದೇ ನಕ್ಷತ್ರದಲ್ಲಿ ನನ್ನ ವಿವಾಹವನ್ನು ಮಾಡಿರಿ. ಋಷಿಗಳು ಹೇಳಿದರು, ನಿನಗೆ ಕಲ್ಯಾಣವಾಗಲಿ, ನೀನು ಹೇಳಿದಂತೆಯೇ ಆಗುವುದು. ನಾನು ಇಂದೇ ರೇವತಿ ನಕ್ಷತ್ರವನ್ನು ಸೋಮ ಮಾರ್ಗದಲ್ಲಿ ಸ್ಥಿತಗೊಳಿಸಿ ಅದರಲ್ಲೇ ನಿನ್ನ ವಿವಾಹ ಸಂಸ್ಕಾರವನ್ನು ನೆರವೇರಿಸುವೆನು.
ಸ್ಕಂದನು ಹೇಳುತ್ತಾನೆ, ಅಗಸ್ತ್ಯರೇ, ಹೀಗೆ ಹೇಳಿ ಮುನಿಯು ತನ್ನ ತಪಸ್ಸಿನ ಪ್ರಭಾವದಿಂದ ಆಗಲೇ ರೇವತಿಯನ್ನು ನಕ್ಷತ್ರ ಮಂಡಲದಲ್ಲಿ ಹಿಂದಿನಂತೆಯೇ ಸ್ಥಾಪಿಸಿದರು. ಮತ್ತೆ ಅದೇ ನಕ್ಷತ್ರದಲ್ಲಿ ವೈವಾಹಿಕ ವಿಧಿಗನುಸಾರವಾಗಿ ಮುನಿಯು ದುರ್ದಮ ರಾಜನಿಗೆ ಆ ರೇವತಿ ಎಂಬ ಕನ್ಯೆಯನ್ನು ಒಪ್ಪಿಸಿದನು. ವಿವಾಹ ಮಾಡಿಕೊಟ್ಟ ಬಳಿಕ ಮುನಿಯು ರಾಜನಲ್ಲಿ ಹೇಳಿದರು, ವೀರನೇ, ಏನನ್ನು ಪಡೆಯುವ ಇಚ್ಛೆಯಿದೆ ಹೇಳು, ನಾನು ಅದನ್ನು ಪೂರ್ಣಗೊಳಿಸುವೆನು. ರಾಜನು ಹೇಳುತ್ತಾನೆ, ಮುನಿವರ್ಯರೇ, ನಾನು ಸ್ವಯಂಭುವ ಮನುವಿನ ವಂಶಜನಾಗಿರುವೆನು. ತಮ್ಮ ಕೃಪೆಯಿಂದ ನನಗೆ ಮನ್ವಂತರದ ಅಧಿಷ್ಠಾತೃ ಪುತ್ರನು ಪ್ರಾಪ್ತನಾಗಲಿ, ಇದೇ ನನ್ನ ಅಭಿಲಾಷೆಯಾಗಿದೆ. ಮುನಿಯು ಹೇಳಿದರು, ರಾಜನೇ, ನಿನಗೆ ಅಂತಹ ಇಚ್ಛೆಯಿದ್ದರೆ ಭಗವತಿ ಜಗದಂಬಿಕೆಯನ್ನು ಆರಾಧಿಸು. ಆಗ ಮನ್ವಂತರದ ಅಧಿಪತಿ ಪುತ್ರನು ನಿನಗೆ ಅವಶ್ಯವಾಗಿ ಹುಟ್ಟುವನು. ಶ್ರೀಮದ್ ದೇವಿ ಭಾಗವತವು ಐದನೆಯ ಪುರಾಣವಾಗಿದೆ. ಇದನ್ನು ಐದು ಬಾರಿ ಶ್ರವಣ ಮಾಡುವುದರಿಂದ ನೀನು ನಿನ್ನ ಮನಸ್ಸಿನಂತೆ ಪುತ್ರನನ್ನು ಪಡೆಯುವೆ. ಈ ರೇವತಿಯ ಗರ್ಭದಿಂದ ಐದನೆಯವನಾದ ರೈವತ ಎಂಬ ಮನುವು ಹುಟ್ಟುವನು. ಅವನಿಗೆ ವೇದಗಳ ಪೂರ್ಣ ಅರಿವು ಇರುವುದು, ಶಾಸ್ತ್ರದ ಎಲ್ಲ ರಹಸ್ಯಗಳ ಜ್ಞಾನವು ಅವನಿಗಿರುವುದು. ಧರ್ಮದಲ್ಲಿ ನಿಷ್ಠೆಯಿದ್ದು ಯುದ್ಧದಲ್ಲಿ ಅವನು ಎಂದೂ ಪರಾಜಿತನಾಗಲಾರನು. ಮುನಿಯು ಹೀಗೆ ಹೇಳಿದಾಗ ರಾಜನು ಅವರ ಶಿರಣಗಳಲ್ಲಿ ಚರಣಗಳಲ್ಲಿ ಶಿರವನ್ನು ಚಾಚಿ ಪತ್ನಿಯೊಂದಿಗೆ ಅವನು ತನ್ನ ನಗರಕ್ಕೆ ಹೋಗಿ ಪಿತಾ ಪಿತಾಮಹರ ಸಿಂಹಾಸನದಲ್ಲಿ ಕುಳಿತು ರಾಜ್ಯವಾಳತೊಡಗಿದನು. ದುರ್ದಮ ರಾಜನು ಬಹಳ ಬುದ್ಧಿವಂತನಾಗಿದ್ದು ಧರ್ಮಾತ್ಮನಾಗಿದ್ದನು. ಅವನು ಔರಸ ಪುತ್ರರಂತೆ ಪ್ರಜೆಗಳನ್ನು ರಕ್ಷಿಸುತ್ತಿದ್ದನು. ಒಮ್ಮೆ ಮಹಾತ್ಮ ಲೋಮಶರು ಅರಮನೆಗೆ ಆಗಮಿಸಿದರು. ರಾಜನು ಅವರನ್ನು ವಂದಿಸಿ ಸ್ವಾಗತ ಸತ್ಕಾರ ಮಾಡಿದನು ಹಾಗೂ ಕೈಗಳನ್ನು ಜೋಡಿಸಿಕೊಂಡು ಅವರಲ್ಲಿ ಇಂತೆಂದನು. ರಾಜನು ಹೇಳಿದನು, ಮುನಿಗಳೇ, ನೀವು ಸರ್ವ ಸಮರ್ಥರಾಗಿರುವಿರಿ. ನನಗೆ ಪುತ್ರನನ್ನು ಪಡೆಯುವ ಇಚ್ಛೆಯಿದೆ. ಆದ್ದರಿಂದ ತಾವು ಶ್ರೀಮದ್ ದೇವಿ ಭಾಗವತ ಎಂಬ ಪುರಾಣವನ್ನು ಹೇಳುವ ಕೃಪೆ ಮಾಡಿರಿ. ರಾಜನ ಮಾತನ್ನು ಕೇಳಿ ಲೋಮಶರಿಗೆ ಬಹಳ ಆನಂದವಾಯಿತು. ಅವರು ಹೇಳಿದರು, ರಾಜನೇ, ನೀನು ಧನ್ಯನಾಗಿರುವೆ. ಅದರಿಂದಲೇ ತ್ರಿಲೋಕ ಜನನಿ ಭಗವತಿ ದುರ್ಗೆಯಲ್ಲಿ ಇಂತಹ ಭಕ್ತಿಯು ಜಾಗೃತವಾಗಿದೆ. ಆ ಭಗವತಿ ಜಗದಂಬಿಕೆಯು ದೇವತೆಗಳ, ದಾನವರ, ಮನುಷ್ಯರ ಪರಮಾರಾಧ್ಯಳಾಗಿದ್ದಾಳೆ. ಆಕೆಯಲ್ಲಿ ನಿನಗೆ ಭಕ್ತಿಯುಂಟಾದ್ದರಿಂದ ನಿನ್ನ ಕಾರ್ಯವು ಫಲಿಸುವುದರಲ್ಲಿ ಯಾವುದೇ ಸಂದೇಹವೂ ಇಲ್ಲ. ಆದ್ದರಿಂದ ರಾಜನೇ, ನಾನು ನಿನಗೆ ಶ್ರೀಮದ್ ದೇವಿ ಭಾಗವತ ಪುರಾಣವನ್ನು ಅವಶ್ಯವಾಗಿ ಹೇಳುವೆನು. ಅದರ ಶ್ರವಣದಿಂದ ಯಾವುದೇ ಪದಾರ್ಥಗಳು ಪಡೆಯಲು ಬಾಕಿ ಉಳಿಯುವುದಿಲ್ಲ.
ಬ್ರಹ್ಮನ್, ಹೀಗೆ ಹೇಳಿ ಲೋಮಶರು ಶುಭ ಮುಹೂರ್ತದಲ್ಲಿ ಕಥೆಯನ್ನು ಪ್ರಾರಂಭಿಸಿದರು. ದುರ್ದಮ ರಾಜನು ಪತ್ನಿ ಸಹಿತ ಕುಳಿತು ವಿಧಿವತ್ತಾಗಿ ಕಥೆಯನ್ನು ಐದು ಸಲ ಕೇಳಿದನು. ಕಥೆಯ ಸಮಾಪ್ತಿಯ ದಿನ ಆ ಧರ್ಮಾತ್ಮನು ಅತ್ಯಂತ ಆನಂದದಿಂದ ಪುರಾಣವನ್ನು ಮತ್ತು ಮುನಿಯನ್ನು ಪೂಜಿಸಿದನು. ನವಾರ್ಣದ ಮಂತ್ರದಿಂದ ಹವನ ಮಾಡಿದನು. ಕುಮಾರಿ ಕನ್ಯೆಯರಿಗೆ ಊಟ ಹಾಕಿದನು. ಅವನು ಸಪತ್ನೀಕವಾಗಿ ಬ್ರಾಹ್ಮಣ ಭೋಜನದಲ್ಲಿ ಸಮ್ಮಿಳಿತನಾಗಿ ಎಲ್ಲರಿಗೂ ದಕ್ಷಿಣೆಯನ್ನು ಕೊಟ್ಟು ಸಂತೋಷಪಡಿಸಿದನು. ಸ್ವಲ್ಪ ಸಮಯ ಕಳೆದಾಗ ಭಗವತಿಯ ಕೃಪೆಯಿಂದ ರಾಣಿಯಲ್ಲಿ ಲೋಕ ಕಲ್ಯಾಣ ಮಾಡುವಂಥ ಗರ್ಭವು ನಿಂತಿತು. ಗರ್ಭದ ಅವಧಿಯು ಪೂರ್ಣವಾದಾಗ ಗ್ರಹಗಳ ಉತ್ತಮ ಯೋಗದಲ್ಲಿ ರಾಣಿಯು ಗಂಡು ಮಗುವಿಗೆ ಜನ್ಮವಿತ್ತಳು. ಆ ಸಮಯದಲ್ಲಿ ಪರಿಪೂರ್ಣ ಮಂಗಲವನ್ನು ಕರುಣಿಸುವ ಸುಮುಹೂರ್ತವಿತ್ತು. ಪುತ್ರ ಜನ್ಮದ ಸುದ್ದಿ ತಿಳಿದು ರಾಜನ ಮನಸ್ಸಿಗೆ ಅಪಾರ ಹರ್ಷವಾಯಿತು. ಅವನು ಸ್ನಾನ ಮಾಡಿ ಸುವರ್ಣ ಕಲಶಗಳನ್ನಿಟ್ಟು ಆ ಜಲದಿಂದ ಜಾತಕರ್ಮಾದಿ ಸಂಸ್ಕಾರಗಳನ್ನು ನೆರವೇರಿಸಿದನು. ಬ್ರಾಹ್ಮಣರಿಗೆ ದಾನ ಕೊಟ್ಟು ಸಂತೋಷಪಡಿಸಿದನು. ಅನಂತರ ಸಕಾಲದಲ್ಲಿ ಉಪನಯನ ನಡೆದು ರಾಜನು ಅಂಗ ಉಪಾಂಗಗಳ ಸಹಿತ ವೇದಾಧ್ಯಯನದ ವ್ಯವಸ್ಥೆಯನ್ನು ಮಾಡಿದನು. ಮತ್ತೆ ರೈವತ ಹೆಸರಿನಿಂದ ವಿಖ್ಯಾತನಾದ ಆ ಬಾಲಕನು ಸಮಸ್ತ ಕ್ರಿಯೆಗಳಲ್ಲಿ ಪಾರಂಗತನು, ಧರ್ಮಾತ್ಮನು, ಧರ್ಮದ ಪ್ರವಚನ ಮತ್ತು ಅನುಷ್ಠಾನ ಮಾಡುವವನು, ಪರಮ ಪರಾಕ್ರಮಿಯು, ಅಸ್ತ್ರವೇತ್ತರಲ್ಲಿ ಸರ್ವಶ್ರೇಷ್ಠನೂ ಆದನು. ನಂತರ ಬ್ರಹ್ಮದೇವರು ರೈವತನಿಗೆ ಮನುವಿನ ಪದವಿಯಲ್ಲಿ ಪ್ರತಿಷ್ಠಾಪಿಸಿದರು. ರೈವತನು ಮನ್ವಂತರದ ಸ್ವಾಮಿಯಾಗಿ ಧರ್ಮದಿಂದ ಪೃಥ್ವಿಯನ್ನು ಆಳತೊಡಗಿದನು. ಈ ಪ್ರಕಾರ ನಾನು ಭಗವತಿ ಜಗದಂಬಿಕೆಯ ಹಾಗೂ ಪುರಾಣದ ಮಹಾತ್ಮ್ಯವನ್ನು ಸಂಕ್ಷೇಪವಾಗಿ ವರ್ಣಿಸಿದೆ. ಅದನ್ನು ವಿಸ್ತಾರವಾಗಿ ವರ್ಣಿಸುವ ಸಾಮರ್ಥ್ಯವು ಯಾರಿಗೂ ಇಲ್ಲ. ಸೂತ ಪುರಾಣಿಕರು ಹೇಳಿದರು, ಅಗಸ್ತ್ಯರು ಶ್ರೀಮದ್ ದೇವಿ ಭಾಗವತದ ಮಹಾತ್ಮ್ಯವನ್ನು ಹಾಗೂ ವಿಧಿಯನ್ನು ಕೇಳಿದ ಕೇಳಿದ ಬಳಿಕ ಸ್ವಾಮಿ ಕಾರ್ತಿಕೇಯನನ್ನು ಪೂಜಿಸಿ ತಮ್ಮ ಆಶ್ರಮಕ್ಕೆ ಮರಳಿದರು. ಬ್ರಾಹ್ಮಣರಿರ, ನಿಮ್ಮ ಮುಂದೆ ದೇವಿ ಭಾಗವತದ ಮಹಾತ್ಮೆಯನ್ನು ನಾನು ವರ್ಣಿಸಿಬಿಟ್ಟಿರುವೆನು. ಭಕ್ತಿಯಿಂದ ಇದನ್ನು ಓದುವ ಮತ್ತು ಕೇಳುವ ಪುರುಷನು ಜಗತ್ತಿನಲ್ಲಿ ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಜನ್ಮ ಮರಣ ರಹಿತನಾಗಿ ಹೋಗುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.